ಇಷ್ಟು ವರ್ಷ ಆದಮೇಲೆ ನಮ್ಮ ಹುಡುಗಿರು ಗೆದ್ದಿದಾರಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
16 ವರ್ಷದಿಂದ ಇದನ್ನ ಕಾದಿ ನಮ್ಗೊಂದು ಎರಡನೇ ವರ್ಷಕ್ಕೇನೆ ಹುಡುಗಿರು ತಂದ್ಕೊಟ್ಟಿದ್ದಾರೆ ಅನ್ನೋ ಒಂದು ಖುಷಿ ಇದೆ.
ವಿಮೆನ್ಸ್ ಗೆದ್ರು ಅಲ್ವಾ first cup, that was super proud and super happy moment.
ಈ ಸತಿನೂ ಕಪ್ ನಮ್ಮದೇ, ಮುಂದಿನ ವರ್ಷನೂ ಕಪ್ ನಮ್ಮದೇ, ಪ್ರತಿ ಸರಿ ಕಪ್ ನಮ್ಮದೇ. ಹೆಣ್ಮಕ್ಳು ಯಾವಾಗಲೂ ಸ್ಟ್ರಾಂಗ್ ಅಲ್ವಾ?
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಈ ಸತಿ ಹುಡುಗರದು ಪಕ್ಕ ನಮ್ದೇನೆ. ಅದರಲ್ಲೂ ವಿರಾಟ್ ಕೊಹ್ಲಿ ಅಂತ ತುಂಬ ಕಾಯ್ತಾ ಇದೀವಿ.
ನಮ್ಮ ಹಾಸ್ಟೆಲಲ್ಲೆಲ್ಲ ಪಟಾಕಿ ಹೊಡೆದು ಫುಲ್ಲು ದೊಡ್ಡದಾಗಿ ಮಾಡಿದ್ವಿ.
ಈ ಸಲನೂ ಕಪ್ ನಮ್ಮದೇ ಅಂತ ಹೇಳೋ ಸ್ಟೇಟ್ಮೆಂಟು ಪ್ರತಿ ವರ್ಷನೂ ಕೊಡ್ತಿದ್ವಿ. ಈ ಸರಿ ಹುಡುಗಿರಲ್ಲಿ ಅದನ್ನ ನಾವು ಮುಂದುವರ್ಸದೇ ಇರೋ ಥರ ಮಾಡಿದ್ರು.
ee sala cup namde, ee sala cup namde ಅಂತ ಹೇಳಿ ಇದೀಗ smriti mandanna ಅವರ ನೇತೃತ್ವದಲ್ಲಿ RCB women's ತಂಡ ವಿನ್ ಆಗಿರೋದು ತುಂಬಾನೇ ಖುಷಿ ತಂದಿದೆ. ಸೊ ಹಾಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಮ್ಮ ವಿಮೆನ್ಸ್ ಅಂದ್ರೆ ನಾವು ಮಹಿಳೆಯರು ಏನ್ ಹೇಳ್ತಾರೆ, ಎಷ್ಟು ಖುಷಿ ಇದೆ? ಯಾಕಂತ ಹೇಳಿದ್ರೆ ಮೆನ್ಸ್ ಕಪ್ ತಗೊಂಡ್ ಬರ್ತಾರೆ ಬರ್ತಾರೆ, ತರ್ತಾರೆ ತರ್ತಾರೆ ಅಂತ ಕಾದು ಇದೀಗ ಫಸ್ಟ್ ಮಹಿಳೆಯರೇ ತಂದಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಕೇಳೋಣ. Hi madam.
Hello. It's a very proud moment for all the women. We have to feel so great about ourselves. ತುಂಬ ಪ್ರೌಡ್ ಆಗಿದ್ದೀವಿ ನಾವು. It's really, women have proved seriously in all the fields. It's a proud moment.
ಪ್ರತಿ ಸತಿನೂ ಕೂಡ ಈ ಸಲ ಕಪ್ ನಮ್ದೇ ಅಂತ ಹೇಳಿ ಹೇಳಿ
ಬರ್ತಾ ಇಲ್ಲ. So it's a very great moment and people should respect women. I seriously feel they should respect women. Exactly, no doubt.
ತುಂಬ ಅಂದರೆ ತುಂಬ ಖುಷಿ ಇದೆ. ಇಷ್ಟು ವರ್ಷದಲ್ಲೇ RCB's dream ಅಂತಾನೆ ಹೇಳ್ಬೋದು. RCBN's dream ಆಗಿರ್ಬೋದು, ಬೆಂಗಳೂರವ್ರ ಡ್ರೀಮ್ ಆಗಿರ್ಬೋದು, ಇಡೀ ಕರ್ನಾಟಕ ಪೀಪಲ್ ಡ್ರೀಮ್ ಆಗಿರ್ಬೋದು. ಇಷ್ಟು ವರ್ಷ ಆದಮೇಲೆ ನಮ್ಮ ಹುಡುಗಿರು ಗೆದ್ದಿದಾರಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅದು ಅಪ್ಪು ಸರ್ ಬರ್ಡೇ ದಿನ ಗೆದ್ದಿರೋದು ಇನ್ನೂ ತುಂಬ ಸ್ಪೆಷಲ್ ಅನಿಸ್ತು. ಎಸ್, ನೋಡಿದೆ. ಲೈಕ್ ಫೈನಲ್ ಮೂಮೆಂಟ್ವರೆಗೂ ಕಾಯ್ಕೊಂಡು ಕೂತಿದ್ದೆ, ಯಾವಾಗ ವಿನ್, ಲೈಕ್ ವಿನ್ ಆಗ್ತಾರೆ ಅಂತ ಗೊತ್ತು, ಬಟ್ ಸ್ಟಿಲ್ ವಿನ್ ಆಗಲಿ, ವಿನ್ ಆಗಲಿ, ವಿನ್ ಆಗಲಿ ಅಂತ. It was so much excited.
ಅನ್ಕೊಂಡಿದ್ರಾ win ಆಗುತ್ತೆ?
ಎಸ್, ಪಕ್ಕ ವಿನ್ ಆಗ್ತಾರೆ ಅಂತ ಗೊತ್ತಿತ್ತು. ಬಟ್ ಅದೇನೋ ಬಾಯಿಗೆ ಬರ್ಸಿ ಗೆಲ್ಲೋದು ಅಂತಾರಲ್ವಾ, RCB is famous for that.
16 ಇಯರ್ಸಿಂದ wait ಮಾಡಿದ್ದು ಕೂಡ ಸಾರ್ಥಕ ಆಯಿತು. ಇನ್ನು IPL ನಮ್ಮ ಮೆನ್ಸ್ ಟೀಮ್ ಕೂಡ ವಿನ್ ಆಗಿಬಿಟ್ರೆ ಇದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಮಾಡ್ತೀವಿ ಅವಾಗ.
ಓಕೆ, ಸೊ ಏನು ಯಾರು ಫೇವ್ರೆಟ್ ಪ್ಲೇಯರ್?
smriti mandanna ಮತ್ತು ಶ್ರೇಯಾಂಕ ಮತ್ತು ಎಲಿಸ್ ಪೆರಿ.
ಓಕೆ, ಸೊ ಈಗ ಇದರಲ್ಲಿ ಮೆನ್ಸ್ ಟೀಮಲ್ಲಿ?
ವಿರಾಟ್ ಕೊಹ್ಲಿ.
ಒಬ್ಬನೇ ಕುತ್ಕೊಂಡು ನೋಡಿದೆ, ಇನ್ನೇನು ಮಾಡೋಕ್ಕಾಗುತ್ತೆ? ಒಬ್ಬನೇ ಕುತ್ಕೊಂಡು ಒಬ್ಬನೇ.
ಜೊತೆನೆ ಒಂದು ಕಲ್ಲೋ ಇಲ್ಲ ಮಣ್ಣು.
ಹೇಳಿ, ಎಷ್ಟು ಖುಷಿ ಇದೆ ಹುಡುಗಿರ್ ಗೆದ್ದಿರೋದು?
ಹುಡುಗಿರ್ ಗೆದ್ದಿರೋದೇ ಒಂಥರ ಖುಷಿ ಇದೆ. 16 ವರ್ಷದಿಂದ ಇದನ್ನ ಕಾದಿ ನಮ್ಗೊಂದು ಎರಡನೇ ವರ್ಷಕ್ಕೇನೆ ಹುಡುಗಿರು ತಂದ್ಕೊಟ್ಟಿದ್ದಾರೆ ಅನ್ನೋ ಒಂದು ಖುಷಿ ಇದೆ. ಮೆನ್ಸ್ ಟೀಮಲ್ಲೂ ಇದೇ ವರ್ಷ ಪಕ್ಕಾ ಗೆಲ್ತೀವಿ, ಗೆದ್ದೇ ಗೆಲ್ತಾರೆ. ee sala cup ನಮ್ದೇನೆ.
ಆ್ಯಕ್ಚುಲಿ ಇಡೀ IPL ಇದರಲ್ಲಿ ಇದೇ ಫಸ್ಟ್ ಮ್ಯಾಚ್ ಅಥವಾ ಇದೇ ಫಸ್ಟ್ T20 ನಾನು ನೋಡಿರೋದು. ಅಷ್ಟು ಎಕ್ಸೈಟಿಂಗ್ ಇತ್ತು, ಅಷ್ಟು ಸೂಪರ್ ಪ್ರೌಡ್ ಆದ್ರಿ. ವಿಮೆನ್ಸ್ ಗೆದ್ರು ಅಲ್ವಾ first cup, that was super proud and super happy moment.
ನಮ್ಮ ಕರ್ನಾಟಕದಲ್ಲಿ ನಮ್ಮ ಹುಡುಗಿಯರು ಗೆದ್ರೆ ಖುಷಿ ಅನ್ಸುತ್ತಲ್ವಾ?
ಸರಿ ಮೇಡಮ್, ಈಗ RCB ಹೋಗಿ ವಿನ್ ಆಗ್ಕೊಂಡು ಬಂದಿದ್ದಾರೆ. ಪ್ರತಿ ಸಲ ಕಪ್ ನಮ್ದೇ ನಮ್ದೇ ಅಂತಿದ್ವಿ, ಈ ಸರ್ತಿ ಗೆದ್ದೇ ಬಿಟ್ರು.
ಈ ಸತಿನೂ ಕಪ್ ನಮ್ಮದೇ, ಮುಂದಿನ ವರ್ಷನೂ ಕಪ್ ನಮ್ಮದೇ, ಪ್ರತಿ ಸರಿ ಕಪ್ ನಮ್ಮದೇ. ಹೆಣ್ಮಕ್ಳು ಯಾವಾಗಲೂ ಸ್ಟ್ರಾಂಗ್ ಅಲ್ವಾ? ಸೊ
ಲೇಡೀಸ್ are lucky ಅಂತ.
ಹೌದು, ಆಲ್ವೇಸ್.
ನೀವು ನೋಡಿದ್ರ ಮ್ಯಾಚ್?
ಹಾಂ ಹೌದು, ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಫ್ಯಾಮಿಲಿ ಜೊತೆ ನೋಡಿದ್ದು, ಮನೇಲೆಲ್ಲರೂ.
ಯಾರು ಫೇವ್ರೆಟ್?
ಆಲ್ಮೋಸ್ಟ್ ಫೇವ್ರೇಟ್ ಅಂತ ಯಾರಿಲ್ಲ, ನಮ್ಮ ಹುಡುಗಿರು ಎಲ್ಲರೂ ಎಲ್ಲರೂ ನಮ್ಮವರೆಲ್ಲ.
ಹುಡುಗರು ಮಾಡಲಿಲ್ಲ, ಹುಡುಗಿರು ಮಾಡಿದ್ರಲ್ಲ, ತುಂಬ ಗ್ರೇಟ್.
ಓಕೆ, ಸೊ ಲೇಡೀಸ್ ಲಕ್ಕಿ ಅಂತೀರಾ?
ಹಾಂ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಮತ್ತೆ ಒಪ್ಕೊಳ್ಳೇಬೇಕು. ಏ, ಇಲ್ಲ ಇಲ್ಲ, ಹಂಗೇನಿಲ್ಲ. ನಮ್ಮ ಟೀಮ್ ಐತಮ್ಮ RCB, ಬೆಂಗಳೂರವ್ರೆ.
ತುಂಬ ಖುಷಿ ಇದೆ ಮೇಡಮ್. ಲೇಡೀಸ್ ಗೆದ್ದಿ ತುಂಬ ಖುಷಿ ಆಯಿತು. ಈ ಸತಿ ಹುಡುಗರದು ಪಕ್ಕ ನಮ್ಮದೇನೆ. ಅದರಲ್ಲೂ ವಿರಾಟ್ ಕೊಹ್ಲಿ ಅಂತ ತುಂಬ ಕಾಯ್ತಾ ಇದ್ದೀವಿ. ಪಕ್ಕ ನಮ್ಮದೇ. ಹಾಂ, ವಿರಾಟ್ ಕೊಹ್ಲಿ. ಹಾಂ, ನೋಡಿಲ್ಲ, ಹೈಲೈಟ್ಸ್ ನೋಡಿದ್ವಿ. ಹಾಂ, ಇಷ್ಟ ಆಯಿತು ಮೇಡಮ್, ಇಷ್ಟ ಆಯಿತು. ಪರ್ಫೆಕ್ಟ್ ಆಗಿದ್ರೆ ಪ್ರಿಯಾಂಕಾ ಅವರು, ಅವ್ರದ್ದು ತುಂಬ ಇಷ್ಟ ಆಯಿತು. ಸರಿ, ಖುಷಿ ಆಯಿತು ಗೆದ್ದಿದ್ದು.
ತುಂಬ ಖುಷಿ ಆಯಿತು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದು ಪ್ರೂವ್ ಆಗಿದೆ. ಈ ಸತಿ ಮೆನ್ಸವರು ಗೆಲ್ಲಿ ಅಂತ ಅಷ್ಟೇ.
ಗೆಲ್ಲೇ ಗೆಲ್ತೀವಿ.
ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಾರೆ.
ಇವಾಗ ಮೆನ್ಸ್ದು ಗೆದ್ಬಿಟ್ರೆ ಇನ್ನೂ ಖುಷಿ ಆಗ್ಬಿಡುತ್ತೆ. ನಮ್ಮ ಹಾಸ್ಟೆಲಲ್ಲೆಲ್ಲ ಪಟಾಕಿ ಹೊಡೆದು ಫುಲ್ಲು ದೊಡ್ಡದಾಗಿ ಮಾಡಿದ್ದೀವಿ. ಎರಡೇ ವರ್ಷ ಸ್ಟಾರ್ಟ್ ಆಗಿದೆ WPL, RCB ಗೆದ್ದಿದೆ. ನಮ್ಮ ಹೆಣ್ಮಕ್ಳೇ ಅಂತಲ್ಲ, ಇವಾಗ ಡೆಲ್ಲಿ ಕ್ಯಾಪಿಟಲ್ಸು ಅವರೇ, ಅವರೆಲ್ಲರೂ ಸ್ಟ್ರಾಂಗೆ.
ಅವರು ಪಾಪ ಎರಡು ಸಲ ಸೆಮಿ ಫೈನಲ್ ಬಂದು ಸೋತಿದ್ದಾರೆ.
ಅಷ್ಟೇ.
ಅವ್ರದ್ದು ಸ್ಟ್ರಾಂಗ್.
ಖುಷಿ ಇದೆ ಮ್ಯಾಮ್, ಅಷ್ಟೇ. ಇನ್ನೇನು ಇದು ಗಂಡು ಮಕ್ಳ ಥರ ಇನ್ನೂ ತುಂಬ ದೂರ ಹೋಗ್ಲಿಲ್ವಲ್ಲ. ಏನೋ 2 ವರ್ಷ, ಎರಡನೇ ವರ್ಷದಲ್ಲೇ ಕಪ್ ಹೊಡೆದ್ಬಿಟ್ರು. ಇನ್ನೇನು ಮತ್ತೆ ಈ ಸಲ ಕಪ್ ನಮ್ಮದು, ಈ ಸಲ ಕಪ್ ನಮ್ಮದೇ ಅಂತ ಮತ್ತೆ ಈ ಸಲನೂ ಕಪ್ ನಮ್ಮದೇ ಅಂತ ಹೇಳೋ ಸ್ಟೇಟ್ಮೆಂಟು ಪ್ರತಿ ವರ್ಷವೂ ಕೊಡ್ತಿದ್ವಿ. ಈ ಸರಿ ಹುಡುಗಿರಲ್ಲಿ ಅದನ್ನು ನಾವು ಮುಂದುವರ್ಸದೇ ಇರೋ ಥರ ಮಾಡಿದ್ರು. ಇವಾಗ ಹುಡುಗರಲ್ಲಿ ನಾವು ಮತ್ತೆ ಹೇಳ್ತೀವಿ ನಾವು, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ. ಅವರು ಒಂದು ಕಪ್ ಗೆದ್ಬಿಟ್ರೆ ಈ ಸಲ ಕಪ್ ನಮ್ಮದು ಅಂತ ಹೇಳ್ಕೊಬೋದು ಮತ್ತೆ ಇನ್ನೊಂದು ಸರಿ.
ಹುಡುಗಿ ಅಂದ್ರೆ ಏನಿಲ್ಲ ಮ್ಯಾಮ್, ಎಮೋಷನ್ಸ್ ಅಂದರೆ RCB emotion ಅಷ್ಟೇ. ಹುಡುಗ ಹುಡುಗಿ ಅಂತೇನಿಲ್ಲ, ಇಬ್ಬರು ಗೆದ್ರೂ ಖುಷಿ ಪಡ್ತೀವಿ.
ಗೆಲ್ದಿದ್ರು ಅಷ್ಟೇ, ನಮ್ಮದು ಈ ಸಲ ಕಪ್ ನಮ್ಮದೇ ಅಷ್ಟೇ.